ಎಲ್ಲರಿಗೂ ನನ್ನ ನಮಸ್ಕಾರಗಳು ನಾವಿವಾಗ ತ್ರಿವೇಣಿ ಸಂಗಮಕ್ಕೆ ಹೋಗ್ತಾ ಇದ್ದೀವಿ ನಮ್ಮ ಮೈಸೂರಿನ ಎಲ್ಲ ಸ್ನೇಹಿತರ ಜೊತೆ ಈಗ ಸ್ನಾನಕ್ಕೆ ಅಂತ ಹೋಗ್ತಾ ಇದೀವಿ ನಾನು ಅಯೋಧ್ಯೆಗೆ ಹೋಗಿದ್ದು ಅಯೋಧ್ಯೆಯಿಂದ ಈಗ ಪ್ರಯಾಗ್ರಾಜ್ಗೆ ಬಂದಿದ್ದೀವಿ ನಾಳೆ ವಾರಾಣಸಿಗೆ ಹೋಗ್ತೀವಿ ಅದ್ಭುತವಾದಂತಹ ಒಂದು ವಾತಾವರಣ ಇದೆ ತುಂಬ ಜನಗಳು ಸೇರಿದರೆ ಲಕ್ಷಾಂತರ ಜನರ ಮಧ್ಯದಲ್ಲಿ ನಾವು ಕೂಡ ಹೋಗ್ತಾ ಇದೀವಿ

ಜೈ ಶ್ರೀರಾಮ್ ಏನು ಮಾಡಿದ್ರಿ ಎರಡು ಮೂರು ದಿನ ಹಿಂದೆ ಅಂತ ಗೊಂದಲ ಇವತ್ತೇನಿಲ್ಲ ಸಾಕಷ್ಟು ಜನನು ಕಮ್ಮಿ ಆಗಿದ್ದಾರೆ ನೀವೆಲ್ಲ ಬಂದು ಆರಾಮದಲ್ಲಿ ಇಲ್ಲಿ ಉಳ್ಕೊಂಡು ಸ್ನಾನ ಮಾಡ್ಕೊಂಡು ಹೋಗ್ಬೋದು ಯಾರೇ ಬಂದು ಹೋಟೆಲಲ್ಲಿ ಎಲ್ಲರೂ ಉಳ್ಕೊಂಡವರು ದೊಡ್ಡ ದೊಡ್ಡ ಲಗೇಜ್ ತಗೊಂಡ್ಬರ್ಬೇಡಿ ಚಿಕ್ಕದೊಂದು ಹ್ಯಾಂಡ್ ಬ್ಯಾಗ್ ತಗೊಂಡ್ಬನ್ನಿ ಇಲ್ಲಿ ಬಂದು ಸ್ನಾನವನ್ನು ಮಾಡ್ಕೊಂಡು ನೀವು ಹೋಗ್ಬೋದು ತುಂಬ ಗೊಂದಲಗಳಿತ್ತು ಎರಡು ದಿನದಿಂದ ಇವಾಗ ಆ ಥರದ ಗೊಂದಲಗಳೇನಿಲ್ಲ ವಾತಾವರಣ ಚೆನ್ನಾಗಿದೆ ಆಮೇಲೆ ತುಂಬಾ ಚಳಿ ಆಗುತ್ತೆ ಅಂತೇಳಿ ಮನೇಲಿರುವಂಥ ಎಲ್ಲ ಹೊದಿಗೆಗಳನ್ನ ತಗೋಬ್ರೆ ಹೋಗ್ಬೇಡಿ ಒಂದು ಜಾಕೆಟ್ ಸಾಕು ಚಳಿ ಇಲ್ಲ ರಾತ್ರಿ ಹೋದ್ ಸ್ವಲ್ಪ ಚಳಿ ಇರುತ್ತೆ ತಲೆಗೊಂಡ್ ಟೋಪಿ ಮತ್ತೊಂದು ಜಾಕೆಟ್ ಇಟ್ಕೊಂಬನ್ನಿ ಬನ್ನಿ ತುಂಬಾ ತರ್ಮಲ್ಲು ಅದನ್ನೆಲ್ಲ ತಗೊಂಡ್ಬರ್ಬೇಕಾದ ಅಗತ್ಯ ಏನಿಲ್ಲ ಫೈನಲಿ ಸಂಗಮ್ ದ್ವಾರ